ನಮಸ್ತೆ ಸ್ನೇಹಿತರೆ, ಇದೊಂದು ತೆಂಗಿನ ತೋಟ. ಇದು ಎರಡು ಎಕರೆ ಐತೆ. ಇದು ಒಂದು ಕೋಳಿ ಫಾರಂ ಮಾಡಿಸವ್ರೆ. ಅಲ್ಲಿ ಆರು ಸಾವಿರ ಕೋಳಿ ಸಾಕ್ಬೋದು. ವಾಸಕ್ಕಾಗಿ ಒಂದು ಮನೆ ಕಟ್ಸ್ಕೊಂಡವ್ರೆ. ಐವತ್ತೈದು ತೆಂಗಿನ ಮರ ಐತೆ. ಸಾಗುವಾನ್ ಮರಗಳು ಐವತ್ತೈತೆ. ಟೀಕು. ಆಮೇಲೆ General property ಸ್ನೇಹಿತರೆ. ಇದು ರೇಟಲ್ಲಿ ನೆಗೋಷಿಯಬಲ್ ಐತದೆ. ಸಂತೆಮರಳ್ಳಿ Chamarajanagar ಮಧ್ಯದಲ್ಲಿ ಇರೋದು ಸ್ನೇಹಿತರೆ ಇದು. ಇದ್ರ ಬಗ್ಗೆ ಹೆಚ್ಚಾಗಿ ಮಾಹಿತಿ ಬೇಕಾದ್ರೆ ಈ ಮೇಲ್ಗಡೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ.